ಶಿವನೊಲಿದನೀಗ ಶಿವ.
ಇಪ್ಪತ್ತ ನಾಲ್ಕು ಗಂಟೆ ಧ್ಯಾನ ಯಾಕೆ? ನಮ್ಮನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳುವುದಕ್ಕಾಗಿ. ನನ್ನಲ್ಲಿ ಎಷ್ಟು ಒಳ್ಳೆಯ ಗುಣಗಳಿದೆ, ಎಷ್ಟು ಕೆಟ್ಟ ಗುಣಗಳಿದೆ, ಇದನ್ನು ನಾವು ಮೊದಲು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಯಾಕೆ ಗುರುಗಳೇ? ಕೆಟ್ಟ ಗುಣಗಳು ನಮ್ಮಲ್ಲಿ ಏನು ಇದ್ದಾವೆ, ಅವು ನಮ್ಮನ್ನು ಪತನದ ಪಾತಾಳಕ್ಕೆ ಕರೆದುಕೊಂಡು ಹೋಗಿ ಕೆಡವಿ ಬಿಡುತ್ತವೆ. ತನುವಿನ ಕೋಪ ತನ್ನ ಹಿರಿಯತನದ ಕೇಡು ಎನ್ನಲಾಗುತ್ತದೆ. ಏನೋ ಕೋಪದ ಕೈಗೆ ಸಿಟ್ಟನ್ನು ಕೊಟ್ಟು ಇವತ್ತು ಅವರು ಎಷ್ಟು ತೊಂದರೆಗೆ ಸಿಕ್ಕಿಕೊಂಡು ಬಿಟ್ಟಿದ್ದಾರೆ ಎಂಬುದಾಗಿ ಹೇಳಿದರೆ, ಜನಪ್ರಿಯ ನಟ, ಉತ್ತುಂಗದಲ್ಲಿ ಇದ್ದಂಥ ವ್ಯಕ್ತಿಯ ಈ ದುಸ್ಥಿತಿಗೆ ಕಾರಣ ಏನು ಎಂಬುದಾಗಿ ಹೇಳಿದರೆ, ನನ್ನಲ್ಲಿ ಇರುವ ಕೆಟ್ಟ ಗುಣ ಕೋಪ. ಕೋಪವೊಂದನ್ನು ಗೆದ್ದಿದ್ದರೆ ಈ ದುಸ್ಥಿತಿ ಆ ನಟರ ಬದುಕಿನಲ್ಲಿ ಬರುತ್ತಲೇ ಇರಲಿಲ್ಲ. ಅಂದರೆ ನಮ್ಮ ಜೀವನ ಯಾಕೆ ಅಧೋಗತಿಗೆ ಹೋಗುತ್ತದೆ ಎಂಬುದಾಗಿ ಹೇಳಿದರೆ, ನಾವು ನಮ್ಮನ್ನು ನೋಡಿಕೊಂಡಿರುವುದಿಲ್ಲ. ನನ್ನಲ್ಲಿ ಅವಗುಣಗಳು, ಕೋಪ ಏನಿದೆ ಅದನ್ನು ಮೊದಲು ನಾವು ದೂರ ಮಾಡಿಕೊಳ್ಳಬೇಕು. ಈ ಕೋಪವನ್ನು ನಾವು ದೂರ ಮಾಡಿಕೊಂಡರೆ ನಮ್ಮ ಬದುಕು ಆನಂದಮಯ. ಇದೇ ವೇಳೆಯಲ್ಲಿ ಕನ್ನಡದ ಮತ್ತೊಬ್ಬ ನಟನ ಅಭಿವೃದ್ಧಿ ಪಥವನ್ನು ಗಮನಿಸಿದರೆ, ಅವರು ಭಾರತದ ಉದ್ದಗಲಕ್ಕೆ ಬೆಳೆದು ಒಂದು ಚಲನಚಿತ್ರದಲ್ಲಿ ಅಭಿನಯಿಸಲು ನೂರೈವತ್ತು ಕೋಟಿ ರೂಪಾಯಿ ಸಂಭಾವನೆಗಳನ್ನು ಅವರು ಪಡೆಯುತ್ತಿದ್ದಾರೆ. ಅಂದರೆ ಇವರು ತಮ್ಮ ವ್ಯಕ್ತಿತ್ವವನ್ನು ಸಂಪೂರ್ಣವಾಗಿ ಅವಲೋಕನ ಮಾಡಿಕೊಂಡು, ನಾನು ಹೇಗೆ ಬೆಳೆಯಬೇಕು, ಹೇಗೆ ಅಭಿವೃದ್ಧಿ ಹೊಂದಬೇಕು, ನನ್ನ ಪರ್ಸನಾಲಿಟಿ ಏನಿರಬೇಕು ಎಂಬುದರ ಕಡೆಗೆ ಈ ನಟ ಬಹಳಷ್ಟು ಗಮನವನ್ನು ಕೊಟ್ಟಿರುವ ಕಾರಣ ಇವರು ಎತ್ತರಕ್ಕೆ ಬೆಳೆದಿದ್ದಾರೆ. ಆದ ಕಾರಣ ಪ್ರತಿಯೊಬ್ಬರೂ ದಿನದ ಇಪ್ಪತ್ತು ನಾಲ್ಕು ಗಂಟೆ ಒಂದು ಸಲವಾದರೂ ತಮ್ಮನ್ನು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ನಮ್ಮಲ್ಲಿ ಕೆಟ್ಟ ಗುಣಗಳು ಏನಿದೆ? ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳು ಇವೆಯೇ? ಇದ್ದರೆ ಅವನ್ನು ನಿಯಂತ್ರಿಸಬೇಕು. ನಮ್ಮಲ್ಲಿ ಒಳ್ಳೆಯ ಗುಣಗಳು ಎಷ್ಟಿದೆ, ಅವುಗಳನ್ನು ಇನ್ನೂ ಎಷ್ಟು ಎಷ್ಟು ನಮ್ಮ ವ್ಯಕ್ತಿತ್ವದಲ್ಲಿ ಅಳವಡಿಸಿಕೊಂಡು ನಾವು ಅಭಿವೃದ್ಧಿಯಾಗಬೇಕು ಎನ್ನುವುದರ ಕಡೆಗೂ ನಾವು ಧ್ಯಾನ ಮಾಡುವಾಗ ನಮ್ಮನ್ನು ನಾವು ಅವಲೋಕನ ಮಾಡಿಕೊಳ್ಳಬೇಕು. ಹೀಗೆ ಇಪ್ಪತ್ತು ನಾಲ್ಕು ಗಂಟೆಯ ಧ್ಯಾನ ನಮ್ಮ ವ್ಯಕ್ತಿತ್ವವನ್ನು ಅರಳಿಸುತ್ತದೆ, ಬೆಳೆಸುತ್ತದೆ, ಎತ್ತರಕ್ಕೆ ಕರೆದುಕೊಂಡು ಹೋಗುತ್ತದೆ. ಆದ ಕಾರಣ ವಿಶ್ವಾಮಿತ್ರನು ಕೋಪ ಮಾಡಿಕೊಂಡು ಸತ್ಯ ಹರಿಶ್ಚಂದ್ರ ಮಹಾರಾಜನಿಂದ ಸುಳ್ಳನ್ನು ಹೇಳಿಸಬೇಕು ಎಂಬುದಾಗಿ ಪ್ರಯತ್ನಪಟ್ಟು ಕೊನೆಗೆ ಸೋತು ತನ್ನ ತಪಶಕ್ತಿಯೆಲ್ಲವನ್ನೂ ಕೂಡ ಧಾರೆ ಎರೆದು ತಬ್ಬಲಿಯಾದ. ಇದು ಕೋಪ. ದುರ್ಯೋಧನ ಪಾಂಡವರ ಮೇಲೆ ಅನಗತ್ಯವಾಗಿ ಕೋಪ ಮಾಡಿಕೊಂಡು ಕುರುವಂಶದ ಸಂಪೂರ್ಣ ನಾಶಕ್ಕೆ ಕಾರಣನಾದ. ಆದುದರಿಂದ ಕೋಪ ಎನ್ನುವುದು ಏನಿದೆ ಅದನ್ನು ನಾವು ನಿಯಂತ್ರಣ ಮಾಡಬೇಕು. ಅದಕ್ಕಾಗಿ ಇಪ್ಪತ್ತು ನಾಲ್ಕು ಗಂಟೆ ಧ್ಯಾನವನ್ನು ಅಭ್ಯಾಸ ಮಾಡಿ. ಈ ವಿಡಿಯೋ ನಿಮಗೆ ಉಪ ಉಪಯುಕ್ತ ಎನ್ನಿಸಿದರೆ ಈ ವಿಡಿಯೋವನ್ನು ಇತರರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.